ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಟಾಪಿಕ್ ಏನು ಅಂದರೆ ನಿಮ್ಗೆ ಆಲ್ರೆಡಿ ತಮ್ಲೈನ್ ನೋಡೇ ಗೊತ್ತಾಗಿರುತ್ತೆ ಇವತ್ತಿನ ಟಾಪಿಕ್ ಏನು ಅಂತ. ನಾನು ಇದ್ರ ಬಗ್ಗೆ ಮಾತಾಡಬಾರ್ದು, ವೀಡಿಯೋ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ. ಬಟ್ ಆದರೂ ಮಾಡ್ತಿದ್ದೀನಿ ಚಿಕ್ಕದಾಗಿ, ಜಾಸ್ತಿ ಲೆಂತಾಗೆಲ್ಲ ಹೇಳ್ತೆ ನಿಮಗೆ ಬೋರ್ ಹೊಡ್ಸೋಕೆ ಹೋಗಲ್ಲ, ಓಕೆನಾ? ಇವಾಗ ಏನು ಅಂದರೆ ರಾತ್ರಿ ಬಿಗ್ ಬಾಸ್ ನೋಡ್ತಾ ಇದ್ದೆ. ರಾತ್ರಿ ಬಿಗ್ ಬಾಸ್ ನೋಡ್ಬೇಕಾದ್ರೆ ಅವ್ರಿಗೆ ಒಂದು ಟಾಸ್ಕ್ ಕೊಟ್ಟಿದ್ರಲ್ಲ, ಮಸಿ ಬಳಿಯೋದು. ನಿಮಗೆ ಡೇರ್ ಇದ್ದರೆ ಅವ್ರಿಗೆ ಬಗ್ಗೆ ಸತ್ಯ ಹೇಳ್ಬಿಟ್ಟು ಅವ್ರು ಯಾರು ಇರೋಕ್ಕೆ ಯೋಗ್ಯತೆ ಇಲ್ಲ, ಅವ್ರಿಗೆ ಮಸಿ ಬಳಿಬೇಕು ಅಂತ ಒಂದು ಟಾಸ್ಕ್ ಕೊಟ್ಟಿದ್ರು ಬಿಗ್ ಬಾಸಲ್ಲಿ. ನೀವು ನೋಡಿರ್ತೀರ ಅನ್ಸುತ್ತೆ ಶೋನ. ನಾನು ನೋಡಿದೆ, ಯಾವುದಕ್ಕೂ ಬೇಜಾರಾಗಲಿಲ್ಲ. ಬಟ್ ನಾನು ಎವ್ರಿಡೇ ವಾಚ್ ಮಾಡ್ತೀನಿ, ಬಟ್ ವೀಡಿಯೋ ಮಾಡಿರಲಿಲ್ಲ ಯಾವುದ್ರ ಬಗ್ಗೆನೂ ಅಷ್ಟೇ. ಇವಾಗ ಏನಾಗಿದೆ ಅಂದರೆ ಅಲ್ಲಿ ಅಶ್ವಿನಿ ಗೌಡ ಅವರು ಆ ಹುಡುಗಿಗೆ ರಕ್ಷಿತಾ ಶೆಟ್ಟಿಗೆ ಅವಮಾನ ಮಾಡಿದ್ದಾರೆ. ಅವಮಾನ ಮಾಡಿದ್ದಾರೆ ಅಂದರೆ ಹೆಂಗೆ, ನೀನು ಬರೀ ಒಂದು YouTube ಚಾನಲ್ ಮಾಡ್ಕೊಂಡು ಇಲ್ಲಿವರೆಗೂ ಬಂದಿದ್ಯಾ, ನಾನು 100 ಮೂವಿ ಮಾಡಿದ್ದೀನಿ, ನೀನು ನಂದು ಸಮಾನ ಇಲ್ಲ, ಯೋಗ್ಯತೆ ಇಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ರಲ್ಲ. ನನಗೆ ಅಶ್ವಿನಿ ಗೌಡ ಅವ್ರ ಮೈಂಡ್ಸೆಟ್ ಏನಂತ ಅನ್ನಿಸ್ತು ಅಂತ ಅಂದರೆ, ಅವರಿಗೆ ಈಗೋಯಿಸ್ಟಿಕ್, ನಾನು ಸ್ವಲ್ಪ ಲೆವೆಲಾಗಿದ್ದೀನಿ, ನಾನು ಸ್ವಲ್ಪ ಬೆಳೆದಿದ್ದೀನಿ, ನಂಗೆ ಸ್ವಲ್ಪ ಸ್ಟೇಟಸ್ ಇದೆ, ನಾನು ಹೇಳ್ದಂಗೆ ಕೇಳಬೇಕು, ನಾನು ಸ್ವಲ್ಪ ಎಲ್ಲರಿಗಿಂತ ಬ್ರಿಲಿಯಂಟು, ನಮಗೆಲ್ಲ ಗೊತ್ತು ಅಂತ ಅಂತ ಅಂದ್ಕೊಂಡು ಆ ಹುಡುಗಿ ಬಗ್ಗೆ ಥಿಂಕ್ ಮಾಡ್ತಾರೆ. ಇವಳು ಚಿಕ್ಕ ಹುಡುಗಿ, ನಾನು ಯಾಕೆ ಇವಳು ಮಾತು ಕೇಳಬೇಕು, ಇವಳು ನನ್ನ ಈಕ್ವಾಲಿಟಿಯಾಗಿದ್ದಾಳೆ, ಹಂಗೆ ಹಿಂಗೆ ಅಂತ ಅವ್ರ ಮೈಂಡ್ಸೆಟ್ಟಲ್ಲಿ ಓಡ್ತಿರ್ಬೋದು. ಸೊ ಅದಕ್ಕೆ ಹಂಗಾಗಿ ಹುಡುಗಿನ ಟಾರ್ಗೆಟ್ ಮಾಡ್ತಾರೆ ಅಂತ ಅನಿಸುತ್ತೆ. ಬಟ್ ನನಗೆ ರಕ್ಷಿತಾ, ನಂಗೆ ಅವ್ರು ಮಾತಾಡೋದನ್ನು ಸ್ವಲ್ಪ ನಂಗೆ ಇಷ್ಟ ಆಗುತ್ತೆ. ಇಷ್ಟ ಅಂತ ಅಂದರೆ ನನಗೆ ಒಂದೊಂದ್ಸಲ ಅವಳು ಎಡವಟ್ ಥರ ಎಡ್ಬಿಡಂಗಿ ಥರ ಇದು ಮಾಡ್ತಾರೆ ಅಂತ ಅನಿಸುತ್ತೆ ಒಂದೊಂದ್ಸಲ. ಒಂದೊಂದ್ಸಲ ಅವ್ರು ಸೀರಿಯಸ್ ಆಗಿ ಕರೆಕ್ಟಾಗಿರೋದ್ರಿಂದ ಕರೆಕ್ಟಾಗಿ ಮಾತಾಡ್ತಾರೆ. ನಂಗೆ ಒಂದೊಂದ್ಸಲ ನಿಜ ಅಂತ ಅನಿಸುತ್ತೆ. ಆ ಹುಡುಗಿ ಪ್ರಾಕ್ಟಿಕಲಾಗಿ ಥಿಂಕ್ ಮಾಡ್ತಾಳೆ. ನನಗೆ ಆ ಶೋ ನೋಡೋಕ್ಕೆ ನಂಗೆ ತುಂಬ ಇಷ್ಟ. ಸೊ ಹಂಗಾಗಿ ಅವ್ರು ಏನಂತ ಹೇಳಿದರು ಅಶ್ವಿನಿ ಗೌಡ ಅವರು, ನಿಮಗೆ ತಾಕತ್ತಿದ್ರೆ ನಂತರ 100 ಮೂವಿ ಮಾಡಿ ತೋರಿಸು, ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ರಲ್ಲ. ಹಂಗಾರೆ YouTube ಚಾನಲ್ ಅಂದ್ರೆ ಅಷ್ಟೊಂದು ಕೇವಲ್ವನ ಅವರಿಗೆ? ಇವಾಗ 100 ಮೂವಿ ಮಾಡಿ ತೋರಿಸು ಅಂತ ಅಂದ್ರಲ್ಲ, YouTube ಚಾನಲ್ ಅಂದರೆ ಬೆಲೆ ಇಲ್ವಾ? ಒಂದು YouTube ಚಾನಲ್ ಮಾಡಿ, ಒಂದು ಕಂಟೆಂಟ್ ಮಾಡಿ, ಒಂದು ವ್ಲಾಗ್ ಆಗಲಿ, ಕಂಟೆಂಟ್ ಆಗಲಿ, ಅವ್ರಿಗೆ ಕಾಮಿಡಿ ಆಗಲಿ, ಏನೇ ಆಗಲಿ, ಒಂದು YouTube ಚಾನಲ್ ಮಾಡಿ ಅದು ಕ್ಲಿಕ್ಕಾಗಿ ಅದರಿಂದ ನಾವು ಪ್ರಾಫಿಟ್ ತಗೋಬೇಕು ಅಂತ ಅಂದರೆ ಎಷ್ಟು ಕಷ್ಟ ಇದೆ ಅಂತ ಗೊತ್ತಾ? ಎಷ್ಟು ವರ್ಷ ಸ್ಟ್ರಗಲ್ ಮಾಡಿರ್ತಾರೆ. ಕೆಲವರಿಗೆ ಬೇಗ ಕ್ಲಿಕ್ ಆಗಿಬಿಡುತ್ತೆ, ಕಂಟೆಂಟ್ ಚೆನ್ನಾಗಿರುತ್ತೆ, ಇನ್ನೊಂದು ಲಕ್ ಇರುತ್ತೆ, ಬೇಗ ಕ್ಲಿಕ್ ಆಗುತ್ತೆ, ಮಾನಿಟೈಸೇಷನ್ ಆಗುತ್ತೆ. ಕೆಲವ್ರಿಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅನ್ನೋದು ಗೊತ್ತಾ? ಇವಾಗ ನಾನೇ ಇದ್ದೀನಿ, ಬಟ್ ಹೇಳೋಕ್ಕಾಗಲ್ಲ ಯಾರ್ಯಾರು YouTube ಚಾನಲ್ ಹೆಂಗೆ ಹೆಂಗಿರುತ್ತೆ ಅಂತ. ಬಟ್ YouTube ಚಾನಲ್ ಬಗ್ಗೆ ತುಂಬ ಕೇವಲವಾಗಿ ಮಾತಾಡಿದರು. ಏನೋ ನೀನು YouTube ಚಾನಲ್ ಮಾಡ್ಕೊಂಡು ಇಲ್ಲಿವರೆಗೂ ಬಂದಿದ್ಯಾ, ಹಂಗೆ ಹಿಂಗೆ ಅಂತ. ನೀನು ತಾಕತ್ತಿದ್ರೆ ನಂತರ 40 ವರ್ಷ ಏಜಿಗೆ 100 ಮೂವಿ ಮಾಡಿ ತೋರಿಸು, ಅವಾಗ ಒಪ್ಕೋತೀನಿ. ಬರೀ ಒಂದು ಚಾನಲ್ ಮಾಡಿಬಿಟ್ಟು YouTube ಚಾನಲ್ ಸ್ಟಾರ್ಟ್ ಮಾಡಿಬಿಟ್ಟು ಇಲ್ಲಿಗೆ ಬಂದಿದ್ಯಾ, ಹಂಗೆ ಹಿಂಗೆ ಅಂತ ಹೇಳಿದ್ರಲ್ಲ. ಅಲ್ಲ ಮೇಡಮ್, ನಿಮಗೆ ಸ್ಟೇಟಸ್ ಇದೆ, ನೇಮು ಫೇಮು ಇದೆ, ಆಯಿತಾ? ನಿಮಗೆಲ್ಲ ಪರಿಚಯ ಇರೋರು ಇದ್ದಾರೆ ಇಂಡಸ್ಟ್ರಿನಲ್ಲಿ. ಹಂಗೆಲ್ಲ ಇದ್ದಾಗ ಅವಕಾಶಗಳು ಸಿಗೋದೇನು ಕಷ್ಟ ಅಲ್ಲ ನಿಮಗೆ. ಅಲ್ಲ, ನಾನು ಕಲಾವಿದರು ಅಂದರೆ ಕೇವಲವಾಗಿ ಮಾತಾಡ್ತಿಲ್ಲ, ನಾನೊಬ್ಳು ಕಲಾವಿದೆ, ಓಕೆನಾ? ನಾನು ಮಾಡಿದ್ದೀನಿ ಅಲ್ವಾ? ಅಂದರೆ ನಾವು ನಿಮ್ಮ ಥರ ನಾವು ರೆಕಗ್ನೈಸ್ ಆಗಿಲ್ಲ ಅಷ್ಟೇ. ನಾವು ಮಾಡಿರೋದು 3 ಮತ್ತೊಂದು ಮೂವಿ, 3 ಮತ್ತೊಂದು ಸೀರಿಯಲು, ಡ್ರಾಮಾಗಳಷ್ಟೇ, ಓಕೆನಾ?
ಇವಾಗ ಕಲಾವಿದನಲ್ಲಿ ಅಷ್ಟೊಂದು ಕೇವಲವಾಗಿ ನಾನು ಮಾತಾಡ್ತಿಲ್ಲ, ಏನು ತಪ್ಪು ತಿಳ್ಕೊಬೇಡಿ, ಇವ್ರು ಏನಪ್ಪ ಹಿಂಗೆ ಮಾತಾಡ್ತಿದ್ದಾರೆ ಅಂತ. ಬಟ್ ಇನ್ನೊಂದು, ನಾನು ಇಂಡಸ್ಟ್ರಿನಲ್ಲಿ ನೋಡ್ದಂಗೆ ಪರಿಚಯ ಇರೋರಿಗೆ ಆ ಕ್ಯಾರೆಕ್ಟ್ರಿಗೆ ಇವ್ರು ಸೂಟ್ ಆಗ್ತಾರೆ, ಅವ್ರು ಸೂಟ್ ಆಗ್ತಾರೆ, ನಂಗೆ ಈ ಥರ ಬೇಕು ಅನ್ನೋರಿಗೆ ಪರಿಚಯ ಇರೋರಿಗೆ ಆಟೋಮೆಟಿಕ್ಕಾಗಿ ಚಾನ್ಸ್ಗಳು ಸಿಕ್ಬಿಡುತ್ತೆ. ಅದೇ ಹೊಸ ಕಲಾವಿದರಾಗಿ ನಿಮಗೆ ಬ್ಯಾಕ್ಗ್ರೌಂಡ್ ಇಲ್ದೇ, ಒಂದು ಸ್ಟೇಟಸ್ ಇಲ್ದೇ, ಏನು ಇಲ್ದೇ ಕೆಲವೊಬ್ಬರು ಬಂದಿದ್ದಾರೆ, ಕ್ಲಿಕ್ ಆಗಿದ್ದಾರೆ, ಲಕ್ ಚೆನ್ನಾಗಿದೆ, ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾರೆ, ಓಕೆ. ಬಟ್ ತುಂಬ ಜನ ಸ್ಟ್ರಗಲ್ ಮಾಡ್ತಿರೋರಿದ್ದಾರೆ ಗೊತ್ತಾ? ತುಂಬ ಜನ ಸ್ಟ್ರಗಲ್ ಮಾಡ್ತಿರೋ, ಒಂದು ಚಾನ್ಸ್ ಸಿಕ್ಕಿದ್ರೆ ಸಾಕು ಅಂತ. ಬಟ್ ನೀವು ಆ ಕೆಟಗರಿ ಸೇರಲ್ಲ ಮೇಡಮ್. ನಿಮ್ಮ ನೇಮು ಫೇಮು ಇದೆ, ಸ್ಟೇಟಸ್ ಇದೆ, ನಿಮ್ಗೆ ಆಟೋಮೆಟಿಕ್ಕಾಗಿ ಮೂವಿಗಳು ಸಿಕ್ಕಿದ್ದು ಸೀರಿಯಲ್ಗಳು ಸಿಗ್ತವೆ ಈಸಿಯಾಗಿ, ಓಕೆನಾ? ಬಟ್ ನಿಮಗೂ ಟ್ಯಾಲೆಂಟ್ ಇದೆ, ನೀವು ಒಳ್ಳೆ ಕಲಾವಿದ್ರೆ, ನಾನು ಅದ್ರಲ್ಲಿ ಮಾತ್ರ ಎರಡು ಮಾತಿಲ್ಲ, ಓಕೆನಾ? ನಿಮಗೆ ಚಾನ್ಸ್ ಸಿಕ್ಕಿರೋ ಅದಕ್ಕೆ ಜಸ್ಟಿಸ್ ಮಾಡ್ತೀರಾ ಕ್ಯಾರೆಕ್ಟರ್ಗೆ. ನಂಗೆ ಅದು ತುಂಬ ಇಷ್ಟ ಆಯಿತು ಅಶ್ವಿನಿ ಮೇಡಮ್, ಓಕೆನಾ? ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ಆದರೆ ಒಂದು YouTube ಚಾನಲ್ ಮಾಡ್ಕೊಂಡು ಇಲ್ಲಿವರೆಗೂ ಬಂದಿದ್ಯಾ ಹಂಗೆ ಹಿಂಗೆ ಅಂತ ಮಾತಾಡಿದ್ದು ತುಂಬ ಬೇಜಾರಾಯಿತು ಮೇಡಮ್. ಆ ಥರ ಮಾತಾಡ್ಬಿಡಿ, ನಿಮ್ಗೆ ಸ್ಟೇಟಸ್ಗೆ ಸೂಟ್ ಆಗಲ್ಲ. ನಾವು ನಿಮ್ಮನ್ನು ನೋಡಿದಾಗ ಒಂಥರ ನಮ್ಗೆ ಇಷ್ಟ ಆಗುತ್ತೆ, ನೋಡೋಕ್ಕೂ ಚೆನ್ನಾಗಿದ್ದೀರಾ, ಚೆನ್ನಾಗೂ ಮಾತಾಡ್ತೀರಾ, ನಂಗೆ ಕೆಲವೊಂದು ಕಡೆ ಕರೆಕ್ಟಾಗಿ ಮಾತಾಡ್ತೀರಾ, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ಆದರೆ ಆ ಹುಡುಗಿನ ಟಾರ್ಗೆಟ್ ಮಾಡ್ತಿದ್ದೀರಾ ಅಂತ ಅನ್ನಿಸ್ತು. ಟಾರ್ಗೆಟ್ ಅನ್ನೋಕ್ಕಿಂತ ಪರ್ಸ್ನಲ್, ಓಕೆ, ಬಿಗ್ ಬಾಸಲ್ಲಿ ಅದು ಇದು ಟಾಸ್ಕ್ ಕೊಟ್ಟಿರ್ತಾರೆ ಹಂಗೆ ಹಿಂಗೆ, ಓಕೆ. ಬಟ್ ಆ ಹುಡುಗಿನ ನೀನೊಂದು YouTube ಚಾನಲ್ ಮಾಡ್ಕೊಂಡು ಬಂದು ನೀನು ಇಲ್ಲಿವರೆಗೂ ಬಂದಿದ್ದೀಯ ಹಂಗೆ ಹಿಂಗೆ ಅಂತ ಕೇವಲವಾಗಿ ಒಂದು ಮಾತಾಡಬಾರ್ದಾಗಿತ್ತು ಮೇಡಮ್. ಅದೊಂದು ತಪ್ಪು ಮಾಡಿದ್ರಿ. ಬಟ್ ಇನ್ನೆಲ್ಲ ಓಕೆ ನಿಮ್ಮದು, ನಮ್ಗೆ ಅದರಲ್ಲಿ ಏನೂ ಬೇಜಾರಿಲ್ಲ. ನಾನು ವಾಚ್ ಮಾಡ್ತೀನಿ ಬಿಗ್ ಬಾಸ್ನ ಮುದ್ದು, ಓಕೆನಾ? ಬಟ್ ಇದನ್ನು ಹೇಳಬೇಕು ಅಂತ ಅನ್ನಿಸ್ತು. ಯಾರಾದರೂ ಒಂದು YouTube ಚಾನಲ್ ಮಾಡ್ತಿದ್ದಾರೆ ಅಂದ್ರೆ ಕೇವಲವಾಗಿ ನೋಡಬೇಡಿ. ಏನು ಅವ್ರಿಗೆ ಅಷ್ಟು ವ್ಯೂಸ್ ಬರುತ್ತೆ, ನಿಮಗೆ ಇಷ್ಟು ವ್ಯೂಸ್ ಬರುತ್ತೆ, ನಿನಗೇನು ಬರ್ತಾನೆ ಇಲ್ಲ. ಅದಕ್ಕೂ ಒಂದು ಟೈಮ್ ಹಿಡಿಯುತ್ತೆ, ಅದಕ್ಕೂ ಒಂದು ಯೋಗ ಯೋಗ್ಯತೆ ಎರಡೂ ಬೇಕು, ಓಕೆನಾ? ಯಾವುದಕ್ಕಾದ್ರೂ ಅಷ್ಟೇ, ನೀವು ಯಾವುದೇ ಕೆಲಸಕ್ಕೆ ಹೋಗಲಿ, ಒಂದು ಕಲಾವಿದರಾಗಲಿ, ಒಂದು ಗೌರ್ಮೆಂಟ್ ಜಾಬ್ ಆಗಲಿ, ಒಂದು ಪ್ರೈವೇಟ್ ಜಾಬ್ ಆಗಲಿ, ಒಂದು YouTube ಚಾನಲ್ ಆಗಲಿ, ಒಂದು ಕಂಟೆಂಟ್ ಕ್ರಿಯೇಟರ್ ಆಗಲಿ, ಯಾವುದಕ್ಕೆ ಆದ್ರೂ ಯೋಗ ಯೋಗ್ಯತೆ ಎರಡೂ ಇರಬೇಕು. ಅವರ ಪ್ಲೇಸಲ್ಲಿ ಉಳಿಬೇಕು, ಕ್ಲಿಕ್ ಆಗಬೇಕು, ತಿನ್ನೋ ಋಣ ಇರಬೇಕು ಅದರಿಂದ ಅಂತ ಅಂದರೆ ಎರಡೂ ಇರಬೇಕು. ಸೊ ಹಂಗಾಗಿ ಯಾವ ಕೆಲಸದ ಬಗ್ಗೆನೇ ಯಾವುದ್ರ ಬಗ್ಗೆನೂ ಚೀಪಾಗಿ ಮಾತಾಡಬೇಡಿ. ಅವ್ರವ್ರ ಕಷ್ಟ ಅವರಿಗೆ ಗೊತ್ತು. YouTube ಚಾನಲ್ ಅಂತಲ್ಲ, ಬೇರೆ ಕೆಲಸ ಆದ್ರೂ ಅವ್ರಿಗೆ ಅಷ್ಟು ಸ್ಯಾಲ್ರಿ ಬರುತ್ತೆ, ಇಷ್ಟು ಸ್ಯಾಲ್ರಿ ಬರುತ್ತೆ ಅಂದ್ರೆ ಅವ್ರಿಗೆ ಅಷ್ಟು ಕಷ್ಟಪಡ್ದೇ ಬರಲ್ಲ, ಓಕೆನಾ? ಅವರು ಕಷ್ಟಪಟ್ಟು ಓದಿರ್ತಾರೆ, ಕಷ್ಟಪಟ್ಟು ಜಾಬ್ ತೊಗೊಂಡಿರ್ತಾರೆ, ಕಷ್ಟಪಟ್ಟು ಕೆಲಸ ಮಾಡ್ತಿದ್ದಾರೆ, ಓಕೆನಾ? ಏನು ಕುತ್ಕೊಂಡು AC ರೂಮಲ್ಲಿ ಕುತ್ಕೊಂಡು ಕೆಲಸ ತಗೋತಾರೆ ಅಲ್ಲ, ಸ್ಯಾಲ್ರಿ ತಗೋತಾರೆ ಹಂಗೆ ಹಿಂಗೆ ಅಂತ ಹೇಳಿದ್ರೆ ಅದೆಲ್ಲ ತಪ್ಪು. ಹಂಗೇನೆ YouTube ಚಾನಲ್ ಬಗ್ಗೆ ಅಂತೂ ಮಾತಾಡಲೇಬೇಡಿ ಯಾರು. ಎಷ್ಟು ಸ್ಟ್ರಗಲ್ ಮಾಡ್ತಿರೋರಿದ್ದಾರೆ ಅಂದರೆ ಅದ್ರಲ್ಲಿ ನಾನು ಒಬ್ಳು, ಓಕೆನಾ ಮೇಡಮ್? ಸ್ವಲ್ಪ ನೋಡ್ಕೊಂಡು ಮಾತಾಡಿ. ಅಲ್ಲಿ YouTube ಚಾನಲಿಂದನೇ ಆ ಹುಡುಗಿನೂ YouTube ಚಾನಲ್ ಕ್ಲಿಕ್ ಆಗೇನೆ ಅಲ್ಲಿಗೆ ಬಂದಿರೋದು. ಇವಾಗ ಹುಡುಗಿ ಚಿಕ್ಕ ಏಜು ದೊಡ್ಡ ಏಜು ಅನ್ನೋದು ಮ್ಯಾಟ್ರ್ ಆಗಲ್ಲ. ಇವ್ರಿಗೆ 40 ವರ್ಷ ಆಗಿರ್ಬೋದು, ಆ ಹುಡುಗಿ 20 ವರ್ಷ 25 ವರ್ಷ ಇರ್ಬೋದು, ಗೊತ್ತಿಲ್ಲ, I don't know, ನಂಗೆ ಐಡಿಯಾಸ್ ಇಲ್ಲ. ಬಟ್ ಆದ್ರೂ ಆ ಹುಡುಗಿಗೆ ಯೋಗ್ಯತೆ ಇರೋದಕ್ಕೇ ಬಿಗ್ ಬಾಸ್ ಕಳ್ತಿರೋದು. ಅಲ್ಲಿಗೆ ಬಂದಮೇಲೆ ದೊಡ್ಡರಾಗಲಿ ಚಿಕ್ಕರಾಗಲಿ ಕಲಾವಿದರಾಗಲಿ ಕಾಮನ್ ಪೀಪಲ್ ಆಗಲಿ YouTube ಕಡೆಯಿಂದ ಬಂದಿರಲಿ, ಸೆಲೆಬ್ರಿಟಿಗಳಾಗಲಿ ನಾನ್ ಸೆಲೆಬ್ರಿಟಿ ಆಗಲಿ, ಎಲ್ರಿಗೂ ಯೋಗ್ಯತೆ ಇರೋದಕ್ಕೇ ಬಿಗ್ ಬಾಸ್ ಮನೆಗೆ ಹಾಕಿರೋದು ಅವ್ರನ್ನ. ನೀನು ದೊಡ್ಡವರು ನಾನು ದೊಡ್ಡವರು ಅಂದ್ರೆ ಯಾವುದೇ ಕಾರಣಕ್ಕೂ ಇಲ್ಲ, ಎಲ್ರಿಗೂ ಈಕ್ವಾಲಿಟಿ ಇರುತ್ತೆ. ಅವ್ರಿಗೆ ಕೆಪಾಸಿಟಿ ಇರೋದಕ್ಕೇ ಆ ಬಿಗ್ ಬಾಸ್ ಮನೆ ಕಳಿಸ್ತಾರೆ, ಅಷ್ಟು ಈಸಿಯಾಗಿ ಯಾರೂ ಕಳಿಸಲ್ಲ, ಓಕೆನಾ? ಓಕೆ, ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಓಕೆ, ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು.
ಕಲಾವಿದರಿಗೆ ಅವಮಾನ ಮಾಡೋದು ಅಂತ ಅಲ್ಲ, ಆರ್ಟಿಸ್ಟು ಅವ್ರಿಗೂ ಕಲಾವಿದರಿಗೂ ಅವಮಾನ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಇನ್ನೊಂದು, YouTube ಚಾನಲ್ ಮಾಡೋರ್ಗು ಅವ್ರ ಕಂಟೆಂಟ್ ಕ್ರಿಯೇಟ್ ಮಾಡೋರು ಅವರು ಒಂಥರ ಕಲಾವಿದರೆ, ಓಕೆನಾ? ಕಲಾವಿದ್ರಲ್ಲಿ ಈ ಕೆಟಗರಿನಲ್ಲಿ ಎಲ್ಲರೂ ಸೇರ್ತಾರೆ. ಅವರೂ ಸ್ಕ್ರೀನ್ ಮುಂದೆ, ನೀವು ಇದು ಬಿಗ್ ಸ್ಕ್ರೀನು, ಸ್ಮಾಲ್ ಸ್ಕ್ರೀನು, ಇದು ಮೊಬೈಲು ಅಂತ ಅಲ್ಲ, ಅದು ಒಂದು ಸ್ಕ್ರೀನು, ಓಕೆನಾ? ಕಲಾವಿದ್ರಿಗೆ ಯಾರೂ ಅವಮಾನ ಮಾಡಬೇಡಿ, ಓಕೆ? ನನಗಂತ ಅನ್ನಿಸ್ತು, ಯಾಕೆಂದರೆ ನಾವು ಕಷ್ಟಪಟ್ಟಿದ್ದೀನಿ. ನಾವೊಂದು ಮೂವಿ ಮಾಡಬೇಕು, ಒಂದು ಸೀರಿಯಲ್ ಮಾಡಬೇಕು, ನಾನು ಎಷ್ಟು ಅಲ್ದಿದ್ದೀನಿ, ಎಷ್ಟು ಆಡಿಷನ್ಗೆ ಹೋಗಿದ್ದೀನಿ, ಎಷ್ಟು ಮಾಡಿದ್ದೀನಿ, ಬೆಂಗಳೂರಲ್ಲಿ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನಮಗೆ ಮಾತ್ರ ಗೊತ್ತಿರುತ್ತೆ. ಅದೇ ಇನ್ಫ್ಲೂಯೆನ್ಸ್ ಇರೋರಿಗೆ, ಒಂದು ಸ್ಟೇಟಸು, ನೇಮು, ಫೇಮ್ ಇರೋರಿಗೆ ಆಟೋಮೆಟಿಕಾಗಿ ಸಿಕ್ಬಿಡುತ್ತೆ. ಮೇಡಮ್ ಈ ಥರ ಕ್ಯಾರೆಕ್ಟರ್ ಇದೆ ಮೇಡಮ್, ಬಂದು ಮಾಡ್ಕೊ ಹೋಗಿ ಅಂತ ಅವರಾಗೆ ಕರೀತಾರೆ. ಬಟ್ ಏನೋ ಬ್ಯಾಕ್ಗ್ರೌಂಡ್ ಇದ್ದಲ್ಲೇ ಬಂದು ಬೆಳೆಯೋದು ತುಂಬ ಕಷ್ಟ ಇರುತ್ತೆ. ಹಂಗೆ ಒಂದು YouTube ಚಾನಲ್ ಸ್ಟಾರ್ಟ್ ಮಾಡಿದ್ರು ಅಷ್ಟು ಈಸಿಯಾಗಿ ಯಾರೆಲ್ಲರೂ ನೋಡಲ್ಲ. ನೀನೇನೇ ಕಂಟೆಂಟ್ ಕೊಟ್ರು ಎಲ್ಲರೂ ನೋಡಲ್ಲ, ಸುಮ್ಮನೆ ಸುಮ್ಮನೆ ಅಯ್ಯೋ ಏನೋ ಒಂದು ಹಾಕೋರೆ ಅಂತ. ಬಟ್ ಅದರಲ್ಲೂ ಒಂದು ಕ್ಲಿಕ್ ಆಗಬೇಕು ಅಂತಂದರೆ ಯೋಗ ಯೋಗ್ಯತೆ ಎರಡೂ ಇರಬೇಕು. ನಿಮಗೆ ಬೋರ್ ಹೊಡಿತಿದೆ ಅಂತ ಅನ್ಸುತ್ತೆ. ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿರಿ. ತುಂಬ ಹೃದಯದ ಧನ್ಯವಾದಗಳು. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ, ಹಿಂಗೆ ಶೇರ್ ಮಾಡಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ಓಕೆ, ಇದೇ ಥರ ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಬಾಯ್.